ದ್ವಿದಳ ಧಾನ್ಯದ ಅಭಿಯಾನದ ಒಂದು ಯೋಜನೆ ಅಡಿಯಲ್ಲಿ ನಾವು ಕೋಹಳ್ಳಿ ಮತ್ತು ಅಡಹಳ್ಳಟ್ಟಿ ಗ್ರಾಮಕ್ಕೆ ಟಿ ಎಸ್ ತ್ರೀ ಆರು ಮತ್ತು ಜಿ ಆರ್ ಜಿ ಒಂದೂರ ಐವತ್ತೆರಡು, ನಾವು ಜಿ ಆರ್ ಜಿ ಒಂದೂರ ಐವತ್ತೆರಡನ್ನು ಒಂದು ಐವತ್ತು ಎಕರೆ ಕೊಟ್ಟಿದ್ದೀವಿ ಮತ್ತು ಟಿ ಎಸ್ ತ್ರೀ ಆರನ್ನು ಎಪ್ಪತ್ತೈದು ಎಕರೆಗೆ ಒಂದೂರ ಇಪ್ಪತ್ತೈದು ಎಕರೆ ಈ ಒಂದು ಭಾಗಕ್ಕೆ ನಾವು ಈ ವರ್ಷ ತೊಗರಿ ಬೀಜವನ್ನು ಕೊಟ್ಟಿದ್ದೀವಿ. ಎಲ್ಲ ಒಂದು ಬೀಜೋಪಚಾರ ಆಯ್ತು, ಅದು ರೋಗ ಕೀಟದ ಬಗ್ಗೆ ಚೌಗ್ಲಾ ಸರ್ ಅವ್ರು ಹೇಳಿದರು. ನಾವು ಈ ತಳಿಗಳ ಬಗ್ಗೆ ಒಂದು ಸ್ವಲ್ಪ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಟಿ ಎಸ್ ತ್ರೀ ಆರ್ ಅನ್ನುವಂಥದ್ದು ತಮಗೆಲ್ಲ ಕಳೆದ ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ಗೊತ್ತಿದ್ದಂಥ ತಳಿ ಇದು. ಯಾಕಂದ್ರೆ ಎರಡು ಸಾವಿರದ ಆರರಾಗಣ ಈ ತಳಿಯನ್ನು ನಾವಿಲ್ಲಿ ತಗೊಂಡ್ ಬಂದು ನಾಲ್ಕೈದು ತಳಿಗಳನ್ನು ಮೂರ್ನಾಲ್ಕು ವರ್ಷ ಗುಡ್ಡಾಪುರ ಅವರು, ತೌಸಿ ಅವರು, ಐಗಳಿ ಅವರು ಒಂದು ಐದಾರು ಮಂದಿ ಕೂಡಿ ನಾವು ಇದನ್ನು ಪರೀಕ್ಷೆ ಮಾಡಿದಾಗ ಟಿ ಎಸ್ ತ್ರೀ ಆರ್ ಏರಿಯಾಕ್ಕೆ ಸೂಕ್ತತೆ ಅನ್ನುವಂಥದ್ದನ್ನು ಕಂಡುಕೊಂಡು ಆ ತಳಿಯನ್ನು ತಗೊಂಡ್ ಬಂದಿವಿ. ಈ ತಳಿದೊಂದು ಗುಣಧರ್ಮ ಏನೈತಪ್ಪ ಅಂದ್ರೆ, ಒಂದು ಸ್ವಲ್ಪ ತೇವಾಂಶ ಕಡಿಮೆ ಇದ್ರೂ ತಡ್ಕೊಳ್ಳುವಂಥ ಶಕ್ತಿ ಐತಿ ಅದಕ್ಕೆ. ನೀವು ಐತಿರ್ಲ ನೀರು ಕಡಿಮೆ ಆದ್ರೂ ತಡ್ಕೋತೈತೆ ಅಂತೇಳಿ, ಹಂಗೆ ತಡ್ಕೊಳ್ಳುವಂಥದ್ದದ. ಭೂಮಿ ಚಲೋ ಇತ್ತಂದ್ರೂ ಚಲೋನು ಬರ್ತೈತಿ. ಎರಡೂ ಥರ ಐತಿ ಗುಣ. ಯಾಕಂದ್ರೆ ಎರಡೂ ನಾವು ಪರೀಕ್ಷೆ ನೋ ಮಾಡಿ ಈ ಒಂದು ಒಣ ಬೇಸಾಯಕ್ಕೆ ಇದು ಸೂಕ್ತ ಆಗ್ತೈತೆ ಅನ್ನುವಂಥ ತಳಿಯನ್ನ ಟಿ ಎಸ್ ತ್ರೀ ಆರ್ ಅನ್ನ ಎರಡು ಸಾವಿರದ ಎಂಟರಿಂದ ಈ ಏರಿಯಾಕ ನಾವು ಅದನ್ನು ಪರಿಚಯ ಮಾಡಿಸಿದ್ವಿ. ಎಲ್ಲರಿಗೂ ಬೆಳೆಯುವಂತ ಆಯಿತು. ಅದ್ರ ಜೊತೆಗಿನ ಇದ್ರದ್ದು ಏನೈತಪ್ಪ ಅಂದ್ರೆ ಕೆಂಪು ಹೂ ಬಿಡ್ತೈತಿ, ನೀವು ನೋಡಿರ್ಬೇಕು. ಒಡದ ಅರಳಿದ ಮ್ಯಾಲ ಒಂದ್ ಸ್ವಲ್ಪ ಹಳದಿ ಅನಿಸ್ತದ. ಹಳದಿ ಮತ್ತು ಕೆಂಪು ಮಿಶ್ರಿತ ಹೂವನ್ನ ನೀವು ನೋಡಿದಿರಿ. ಇದು ಒಂದು. ಇನ್ನು ಮೂರನೇದ್ದು, ಇದು ನೀವು ನೋಡಿರ್ಬೇಕು ಬೆಳೆದವರು ಬೇರೆ ತಳಿಗೆ ಇದಕ್ಕೆ ಹೋಲಿಸಿ ನೋಡ್ರಿ. ಇದ್ರ ಎಲಿದಾವಲ್ಲ ಅಗದಿ ಒಂಥರ ನಾವಿದು ವ್ಯಾಕ್ಸಿ ಐತಿವಲ್ಲ, ಮ್ಯಾಣಬತ್ತಿ ಕ್ಯಾಂಡಲ್ ಇರ್ತಾವಲ್ಲ, ಅದನ್ನ ಹಚ್ಗಳನ್ನ ಹೆಂಗೆ ಸಾಫ್ಟ್ ಸಾಫ್ಟ್ ಮೆತ್ತಗಾಕೈತಿ ನೋಡ್ರಿ, ಹಂಗದಾವ ಇದ್ರಿ ಎಲಿ. ಯಾಕಂದ್ರೆ ಹಂಗಿರುದ್ರಿಂದ ಅದಕ್ಕೆ ನೀರ್ ಗೀರ್ ಕಡಿಮೆ ಆತಂದ್ರ, ತೇವಾಂಶ ಕಡಿಮೆ ಆತಂದ್ರ ಅದೊಂದ್ ಸ್ವಲ್ಪ ತಡ್ಕೋತೈತಿ. ಯಾಕಂದ್ರೆ ಬಿಸಿಲಾಗ ಬಿಳಿ ಅರಿವಿ ಹಾಕೋಬೇಕತ್ತಾರ ನೋಡ್ರಿ, ಹಂಗ ನೀರ ಆವ್ಯಾಗ ಹೋಗುದನ್ನ ಕಮ್ಮಿ ಮಾಡ್ತದ ಇದು, ಆ ಎಲಿ ಆ ಥರ ಆ ಗುಣ ಇರೋದ್ರಿಂದ. ಸೊ ಆಗ ಹೆಂಗ್ ಮಾಡ್ತೈತಿ, ಮತ್ತ ಒಂದ್ ವೇಳೆ ನೀರ್ ಗೀರ್ ಕಮ್ಮಿ ಆತಂದ್ರ ಎಲಿ ಬಾಡಿ ಜೋತ್ ಬಿದ್ದಂಗ ಮಾಡ್ತೈತಿ. ಹಿಂಗ್ ನೆಟ್ಟ ಗಣಿತರ ಮಾ ಸೂರ್ಯನ ಕಿರಣ ಅದ್ರ ಮ್ಯಾಲ ಬಿದ್ದ ಆವೆ ನೀರ್ ಆವ್ಯಾಗ ಹೋತಂದ್ರ ಮತ್ತ ಅದಕ್ಕೆ ನೀರಿನ ಅಂಶ ಕಡಿಮೆ ಆಕತಿ. ಸೊ ಸುಳ್ಳು ಆದಂಗ ಆಕತಿ. ಹಿಂಗ್ ನೀವು ಅಬ್ಸರ್ವ್ ಮಾಡಿರಲ್ಲ ನೋಡಿಲ್ಲ, ಯಾಕಂದ್ರೆ ಗುಡ್ಡಾಪುರ ಅವ್ರಿಗೆ ಗೊತ್ತೈತಿ. ಕಕ್ಕಮರಿ ಮಠದಾಗ ಒಂದ್ ದಿವ್ಸ ಕೂತಿದೀವಿ, ಎಲ್ಲ ಹೊಳದೊಳ್ರಿ ತೊಗರಿ ಅಂದ್ರು. ಏನೋ ಒಂದ್ ದೊಡ್ಡ ಮಳೆ ಆತು, ಹಂಗ ಮಳೆನಾದು ತೊಗರಿ ಬತ್ತದ. ಬಟ್ ತೊಗರಿ ಹೋಗಿಲ್ಲ, ಬರ್ತೈತೆ ಅಂತ ಹೇಳಿದ್ನಿ, ಬತ್ತದ. ಹೌದಾ? ಅದಕ್ಕೆ ಆ ತಳಿ ಹಂಗೈತಿ, ಗೊತ್ತಾತ್ರಿ. ಮತ್ತೊಂದ್ ಸ್ವಲ್ಪ ಏನಾರ ತಂಪು ತಗಲ್ತಿ ಅಂದ್ರೆ ಮತ್ತೆ ಎಲಿ ಹಿಂಗ ಅರಳ್ತೈತಿ ಅದು. ಇಂಥ ಗುಣ. ಮುಂದೆ ಉಳಿದ ತಳಿಗಳಿಗೆ ಹೋಲಿಸಿದ್ರೆ ಒಂದ್ ಸ್ವಲ್ಪ ನೀರಿಂದ ಎಲ್ಲ ಕಾಯಿ ಮಾಗ್ಯಾವಪ್ಪ ಅಂತಂದ್ರೆ ತಿಳ್ಕೊರಿ, ನೀರು ಒಮ್ಮೆ ನಮ್ಗೆ ನಿಂದ್ರು ಅಂತ ಅವಶ್ಯಕತೆ, ನೀರು ಕಟ್ಟ ಆತ ಒಮ್ಮೆ ಒಣಗಿಬಿಡು, ಒಮ್ಮೆ ಕಾಯಿಗಳು ಬರ್ತಾವ ಕೊಯ್ಯಾಕ. ಮತ್ತೆ ತೊಗರಿ ಗುಣ ಚೌಲಾ ಸರ್ ಹೇಳ್ದಂಗ ನಾವ್ ಯಾವಾಗಾದ್ರೂ ತಂಪು ಅದಕ್ಕೆ ನೀರು ಹಾಸ್ಕೋತ ಹೊಂಟಿವಿ ಅಂದ್ರೆ ಹಂಗ ಹೂವ ಇದು ಚಿಗೇತಿರ್ತೈತಿ ಅದು.
ಹೆಚ್ಚಾನ ಹೆಚ್ಚು. ಆದ್ರೆ ಎಲ್ಲಕ್ಕೂ ಹೋಲಿಸಿದ್ರೆ T S three R ಕಂಪಿ compare to other variety ಇದು ಕಡಿಮೆ. ಅದು ಒಂದು. ಇನ್ನು ಮೂರನೇದ್ದು ಹೆಚ್ಚಾನೆಚ್ಚ ಇದಕ್ಕೆ ಸಿಡಿ ಆಯುದಂತೂ ಇದಕ್ಕೆ ನಿರೋಧಕ ಶಕ್ತಿ ಹೊಂದ್ಯದ. ಬಟ್ ಮಣ್ಣಿನಾಗ ವಾತಾವರಣದಾಗ ಏನಾದ್ರು ಬದಲಾವಣೆ ಅದು ಅಂದ್ರೆ ಕಾಯಿ ಹೂವ ಉದುರುದ್ ನಿಮಗಂತೂ ಗೊತ್ತದ, ಹೌದ್ರಿ? ಇನ್ನ G R G one fifty ಒಂದೂರ ಐವತ್ತೆರಡಕ್ಕೆ ನಾವು ಹಾದಿವಿ ಅಂದ್ರೆ ಜಿ ಆರ್ ಜಿ ಒಂದೂರ ಐವತ್ತೆರಡು ತಳಿ ಐತಿರ್ಲ, ಈ ತಳಿಗೆ ಆ ತಳಿಗೆ ಒಂದ್ ಹತ್ತು ಹನ್ನೆರಡರಿಂದ ಹದಿನೈದು ದಿವಸ ಹೆಚ್ಚಿಗೆ ಟೈಮ್ ತಗೋತೈತೆ ಅದು. ಯಾವ್ದ್ರಿ? ಒಂದೂರ ಐವತ್ತೆರಡು ಜಿ ಆರ್ ಜಿ ಒಂದೂರ ಐವತ್ತೆರಡು ಒಂದು ಹತ್ತು ಹನ್ನೆರಡು ದಿವಸ ಹೆಚ್ಚಿಗೆ ಟೈಮ್ ತಗೋತೈತಿ. ಮುಂದೆ ಗಿಡ ತಿಳಿ ಹಸಿರದ ಅದು, ನೀವು ನೋಡಿರ್ಲಿ ಆಮೇಲೆ ತಿಳಿ ಹಸಿರು ಐತಿರ್ಲ, ಗಡದ ಹಸ್ರ ಏ ಹಚ್ಚ ಹಸ್ರು ಐತಪ್ಪ ಆ ಥರ.
ಯಾವ್ಯಾವ ಬಿಟ್ರು ವೈಟ್ ಕೇಳ್ಕೋತದ.
ಹಂಗ ಇದು ಹಚ್ಚ ಹಸಿರು ಬಂದ ಅದ್ರ ಎಲಿ ಕೆಳಗಡೆ ವ್ಯಾಕ್ಸಿ ಕೋಟೆಡ್ ಇದ್ರದ್ದು ಎರಡು ತರ ಇರೋದ್ರಿಂದ ಅದ್ರದ್ದು ಏನದೆ ಹಚ್ಚ ಹಸಿರು ಅದ.
ಹುಡುಗಿತ್ಲ ಇದು ಎಮ್ ಎಚ್
ಸೊ ಅದರಲ್ಲಿ ಇದ್ರಟ್ಟ ನೀರಿಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ. ಹೆಚ್ಚಾದ್ರೂ ಸಮಸ್ಯೆ ಐತಿ.
ಮಮ್ಮ
ತೊಗರಿಗಂತೂ ನೀರು ಹೆಚ್ಚಾದ್ರೆ ತೊಗರಿ ಸಿಡಿ ಆಗಿದ್ ಗ್ಯಾರಂಟಿನ, ಎತ್ತಿ ಗುಂಡಿ ಸಿಡಿ ಆದಂಗನ ಇದಕ್ಕೂ ಹೌದು ನೀರ್ ಹೆಚ್ಚಾತ್ರ ಹಂಗಾಕತ್.
ಎಮ್ ಎಲ್ ಬಂದಿದ್ದು
ಆದ್ರ ಅದಕ್ಕೂ ತಡ್ಕೊಳ್ಳೋ ಶಕ್ತಿ ಐತಿ.
ಅವನ ಹೆಸರು
ಒಂದೇನಂದ್ರ ಹೆಚ್ಚು ಎಲ್ಲಿ ಒಂದ್ ಸ್ವಲ್ಪ ಒಂದ ಎರಡ ಹೂವ ಮಿಡಿ ಚಾಲು ಆದಾಗ ಸ್ವಲ್ಪ ಕಾಳು ತುಂಬಿಕೊಳ್ಳೋ ಹೊತ್ನ್ಯಾಗ ನೀರ್ ಕೊಡುವಂಥದ್ದು ಇಲ್ಲ ಚಲೋ ಭೂಮಿ ಇದ್ದು ಅಂದ್ರೆ ಕಾಯಿ ಅದು ಚಲೋ ಹಿಡಿತೈತಿ.
ಕುಂಟ್ನೇಟ್
ಅದಕ್ಕೂ ಅದು ಮಧ್ಯಮಾವಧಿ ತಳಿನ, ಇದು ಮಧ್ಯಮಾವಧಿ ತಳಿನ. ಟಿ ಎಸ್ ತ್ರೀ ಆರ್ ಒಂದೂರ ನಲ್ವತ್ತೈದರಿಂದ ಐವತ್ತು ದಿವಸದಾಗ ಹೆಚ್ಚು ಒಂದ್ ಸ್ವಲ್ಪ ಏನೋ ಉತ್ತಕ್ರಿ ಭಾಳ ಆಗಿತ್ತಂದ್ರೆ ಐವತ್ತೈದು ಅರವತ್ತು ದಿವಸ ಕಟಾವಿ ಬರ್ತೈತಿ ಭಾಳ ಹೆಚ್ಚಂದ್ರೆ. ಇದು ಒಂದೂರ ಐವತ್ತೈದರಿಂದ ಒಂದೂರ ಅರವತ್ತು ದಿವ್ಸಕ್ಕೆ ಕಟಾವಿ ಬರುವಂಥದ್ದು. ಯಾವುದು ಜಿ ಆರ್ ಜಿ ಒಂದೂರ ಐವತ್ತೆರಡ. ಮತ್ತ ಅದ್ರ ಕಾಂಡ ನೋಡ್ರಿ ನೀವು, ಕಾಂಡು ಕೂಡ ಹಸಿರು ಇರ್ತೈತಿ ಹೆಚ್ಚು. ನೀವು ಇದ್ರದ್ದು ನೋಡಿದ್ರೆ ಒಂದ್ ಸ್ವಲ್ಪ ಲೈಟ್ ಗ್ರೀನ್ ಇದ್ರದಿದ್ರೆ ಅದ್ರದ್ದು ಒಂದ್ ಸ್ವಲ್ಪ ಹೆಚ್ಚು ಕೆಂಪು ಹಸಿರದ. ಹಂಗ ಎರಡಕ್ಕೂ ಹೋಲಿಸಿ ನೋಡಿದಾಗ ಒಂದನೇದು ಏನ್ ಅನ್ಸುತ್ತೆ ರೈತರಿಗೆ, ಇದು ಹೂವ ಮಿಡಿ ಕಾಯಿ ಚುನುಮರಿಗತೆ ಕಾಯಿ ಆಗತ್ತಿರ್ತೈತಿ, ಅದು ಹೂ ಬಿಡಾಕತ್ತೈತಿ. ಅವ್ರು ಏನ್ ಮಾಡ್ತಾರೆ, ಇದು ಮಾಡ್ಕೊಂಡು ಹೂ ಹಿಡಿದೈತಿ, ಅದು ಒಟ್ಟ ಹೂ ಹಿಡಿವಲ್ಲ.
ಇಲ್ಲೋಪ. ಬಿಸ್ಲ ಯಾಕೆ ಈ ಕಡೆ ಬಾ, ಈ ಕಡೆ.
ಇದನ್ನ ಯಾಕೆ ನಾವು ನಿಮ್ಮ ಏರಿಯಾಕ ಇದನ್ನ ಮಾಡಿದ್ವಿ ಅಂದ್ರೆ ಮಧ್ಯಮಾವಧಿ ತಳಿ ದಿ ತೊಗರಿ ಒಳಗೆ ಬಹಳ ತಳಿಗಳದಾವ್ರಿ. ಒಂದ್ ನೂರ ಎಂಬತ್ತು ದಿವ್ಸ ಹಿಡ್ಕೊಂಡು ಎರಡ್ ನೂರ್ ದಿನದ ಮಟ್ಟ ಹೋಗುವಂತ ತಳಿಗಳು ಅದಾವ. ಆದ್ರೆ ನಮ್ಮ ವಾತಾವರಣಕ್ಕೆ ಇಲ್ಲಿ ಇರ್ತಕ್ಕಂತ ಒಂದು ಮಳಿ ಗುಣಧರ್ಮ ಏನ್ದಾವ್ರಲ್ಲ, ಮಣ್ಣಿನ ಗುಣಧರ್ಮಕ್ಕ ಅವು ಸೂಕ್ತ ಆಗಂಗಿಲ್ಲ. ಅವು ಹೆಚ್ಚಾನೆಚ್ಚ ಬಹಳ ನಾವು ಒಂದು ಆಳವಾದಂತ ಕಪ್ಪು ಮಣ್ಣು ಅಂತೀವಲ್ಲ ಅಂತಲ್ಲೇ ಉಪಯೋಗ ಆಗುವಂಥವು ಆ ತಳಿಗಳನ್ನ. ಈ ತಳಿ ಎರಡು ಆಲ್ಮೋಸ್ಟ್ ಒಂದೇನಂದ್ರೆ ಈ ವರ್ಷ ಕ್ಲೈಮೇಟ್ ವಾತಾವರಣದೊಳಗೆ ಬಹಳ ಬದಲಾವಣೆ ಆಗುವುದರಿಂದ ಒಂದು ದಿವ್ಸ ನಾವೆಲ್ಲೋ ಹೈದರಾಬಾದ್ನಾಗ ಇದ್ವಿ, ಇಲ್ಲಿ ಫೋನ್ ಬಂದು ಒಂದಿಷ್ಟು ಫೋನ್ ಬಂದಾಗ ಚೌಲಾ ಸರ್ಗೆ ಮತ್ತು ಫೋನ್ ಮಾಡಿದ್ವಿ ನಾವು, ಸರ್ ನೀವು ಎಣ್ಣೆ ಎಣ್ಣೆ ಕಂಡೀಷನ್ ನಾಳೆ ಅಲ್ಲಿ ಮುಂಜಾನೆ ಇರ್ಬೇಕಂದ್ರೆ ಎಂಟು ಗಂಟೆಗೆ ಇಲ್ಲೇ ಇದ್ರು ಅವ್ರು.
ಇದ್ರು ಬಸವರಾಜ್ ದೊಡ್ಡ ದೊಡ್ಡ ಒಂದು ಒಂದು ಏಳು ಹತ್ತು ಹದಿನೈದು ಮಂದಿ ಸರ್ ನಮ್ಮ ಗಿಡಗಳು ಬರ್ಲಾಗ್ಯಾವ್ರಿ ಅಂದ್ರ ಅವ್ರು. ಹಂಗ ಉದ್ರಿ ಅವ್ರಿ ಅಟ್ಟು ಕಾಯಿ ಹಿಡ್ದು ಎಲ್ಲ ಉದ್ರಿ ಅವತ್ತಂದ್ರು, ಹೂ ಹಿಡ್ದದ್ದು ಇಲ್ಲ ಬರ್ತಾರಗಪ್ರಿ ಸರ್ ನಾ ಅಲ್ಲಿದ್ದೆ. ಬಂದ್ರು ಬಂದ್ ಅದಕ್ಕೆ ಇವತ್ತು ಸದ್ದ ಏನ್ ಒಂದು ನೀವು ನಾರ್ಮಲ್ ಆಗಿ ಇದ್ದದ ಕಾಯ್ದಲ್ಲ ಅದಕ್ಕಿಂತ ಹೆಚ್ಚು ಕಾಯಿ ಹಿಡ್ದಾವ. ಯಾಕಂದ್ರೆ ಹಂಗೆ ಹೇಳ್ದಂಗೆ ಒಂದಿಷ್ಟು ಮಂದಿ ಎಲ್ಲರೂ ಮಾಡಿದಾರೆ, ಮಾಡಿದವರು ಒಂದ್ ಸ್ವಲ್ಪ ಇವಾಗ ಲಕ್ಷಣ. ಅದಕ್ಕೆ ನೀವು ವಾತಾವರಣದಾಗ ಏನಾರ ಬದಲಾವಣೆ ಆದ್ರೂ ಕೂಡ ಈಗಿನ ಮಂದಿಗೆ ಹೆಂಗೆ ತಡ್ಕೊಳ್ಳೋ ಶಕ್ತಿ ಇಲ್ರಲ್ಲ, ಅಲ್ಲಿ ಒಂದ್ ಸ್ವಲ್ಪ ಆಕತಿ. ಹಂಗೆ ಏನಾರ ಅಂದ್ರೆ ನಾ ಹೇಳುದೇನ, ಬೆಳಿ ನಾವು ಒಂದಿನ ಬಿಟ್ಟು ಒಂದಿನ ಹಿಂಗೆ ಕಂಟಿನ್ಯೂಸ್ ಆಗಿ ನೋಡ್ತಿರ್ಬೇಕು, ಏನ್ ಬದಲಾವಣೆ ಆಗತತಿ ವಾತಾವರಣದಾಗ. ಮಂಜು ಬಿತ್ತನ ಇವತ್ತ, ಹಾ ವಾತಾವರಣದಾಗ ಏನು ಬದಲಾವಣೆ ಆಗತತಿ ಅನ್ನೋದಂಥದ್ದು. ಹೆಚ್ಚು ತಂಪಾದ್ರೂ ಹೂ ಉದುರ್ತಿರ್ತಾವ, ಮಂಜು ಬಿದ್ರೂ ಹೂ ಉದುರ್ತಿರ್ತಾವ. ಅಂಥವುಗಳನ್ನ ನೀವು ನಾವು ನಿಮಗೆ ಇಲ್ಲಿ ಸರ್ ಇವರಿಗೆ ಯಾವ್ಯಾವ ಹಂತನಾಗ ಏನೇನು ಕೊಡ್ಬೇಕು ಅನ್ನೋದನ್ನ ಎಲ್ಲಾನು ಇವರಿಗೆ ನಾವು ಆಲ್ಮೋಸ್ಟ್ ಕೊಟ್ಟಿದ್ದೀವಿ ರೀ. ಫಸ್ಟ್ನೇದ್ದು ಬೀಜ ಕೊಟ್ಟಿವಿ, ಬೀಜಕ್ಕೆ ಉಪಚಾರ ಟ್ರೈಕೋಡರ್ಮಾ ಕೊಟ್ಟಿವಿ, ಪ ಬಯೋ ಇದು ಫಂಗಿಸೈಡ ಶಿಲೀಂಧ್ರನಾಶಕ. ತದನಂತರ ಅಣುಜೀವಿ ಗೊಬ್ಬರಗಳನ್ನು ಕೊಟ್ಟಿವಿ, ರೈಜೋಬಿಯಮ್ಮ ಮತ್ತು ಪಿ ಎಸ್ ಬಿ ಅನ್ನು ಕೊಟ್ಟಿದ್ದೀವಿ. ಮತ್ತು ನಾನು ಸುಣ್ಣದ ದ್ರಾವಣದಾಗ ಅದ್ದಿ ಇಟ್ಟು ಬಿತ್ತನೆ ಮಾಡ್ರಿ ಅಂತ ಹೇಳಿದ್ನಿ, ಅದನ್ನು ಒಂದಿಷ್ಟು ಮಂದಿ ಮಾಡಿದ್ರಿ ಕಾಣ್ತದ. ಅದರ ನಂತರ ಇವು ನಾಲ್ಕು ಆದ್ಮೇಲೆ ನಾವು ಕ್ಷೇತ್ರ ಭೇಟಿಯನ್ನು ಮಾಡಿದಾಗ ಲೀಪ್ ಒಬ್ಬರ್ ಅಂತ ಬರ್ತೈತಿರಲ್ಲ ರೀ, ಲೀಪ್ ಒಬ್ಬರ್ ಈಗ ಜಾಡ್ಬುಡ್ಡಿ ಹಿಂಗೆ ಎಲಿ ಗೋಳೆ ಮಾಡ್ತೈತ್ಲೆ, ಫಸ್ಟ್ ಅದನ್ನ ಅದನ್ನ ನೋಡಿದಾಗ ಇವರಿಗೆ ಪ್ರೊಪನೋಪಾಸ ಮತ್ತು ಸೈಪರ್ಮೆತ್ರಿನ ಅದನ್ನು ಕೊಟ್ಟಿವಿ. ನೆಕ್ಸ್ಟ್ ಹೂ ಮಿಡಿ ಏನು ಉದುರಾಕತ್ತೂರ್ಲ ರೀ, ಗ್ರೋತ್ ಪ್ರಚೋದಕಗಳು ಅಂದ್ರೆ ನ್ಯಾಪ್ತಲಿನ್ ಅಸಿಟಿಕ್ ಆಸಿಡ್. ಅವರಿಗೆ ಹೂ ನೀವು ಅಂತ ತಿಳ್ಕೊರಿ, ಹೂ ಫಿಫ್ಟಿ ಪರ್ಸೆಂಟ್ ಒಂದು ಅರ್ಧ ಹೂ ಬಿಟ್ಟದಪ್ಪ ಅಂತ ಅನಿಸ್ತೈತಿರ್ಲೆ, ಆ ಟೈಮ್ದಾಗ ನೀವು ಅದನ್ನ ಪ್ಲಾನೋಫಿಕ್ಸ ಹದಿನಾರು ಲೀಟರ್ ನೀರಿಗೆ ಹದಿನೆಂಟು ಲೀಟರ್ ನೀರಿಗೆ ಹದಿನಾರು ಲೀಟರ್ ಇತ್ತಂದ್ರೆ ಮೂರುವರೆ ಎಮ್ ಎಲ್ ಹಾಕೋದು ಹದಿನಾರು ಲೀಟರ್ ನೀರಿಗೆ. ಇನ್ನು ಹದಿನೆಂಟು ಲೀಟರ್ ಇಪ್ಪತ್ತು ಲೀಟರ್ ಇತ್ತಂದ್ರೆ ನಾಲ್ಕು ಎಮ್ ಎಲ್ ಮಟ್ಟ ಅಟ್ಟ ಹಾಕೋದು. ನಾಲ್ಕು ಎಮ್ ಎಲ್ ಮ್ಯಾಲ ಹಾಕಿದ್ರೆ ಹೂ ಉದುರ್ತಾವ ಮತ್ತೆ ಭಾಳ ಡೇಂಜರ್ ಅದು. ಅದಕ್ಕೆ ನಾವು ಅದನ್ನು ತಿಳಿಸೆ ಅದನ್ನು ಕೊಟ್ಟಿವಿ. ಅದ್ರ ಜೊತೆಗೇನ ಇವರಿಗೆ ಹೂವ ಮಿಡಿ ಉದುರಿ ಗಿಡಗಳು ಸ್ವಲ್ಪ ಶಕ್ತಿ ಕಳ್ಕೊಂಡವ ನಾನು ದ್ವಿದಳ ಧಾನ್ಯದೊಂದು ಪಲ್ಸ್ ಮ್ಯಾಜಿಕ್ ಅಂತ ಬರ್ತೈತಿ, ಅದನ್ನು ಕೂಡ ರೈತರಿಗೆ ಕೊಟ್ಟಿವಿ. ಮತ್ತೆ ಎರಡನೇ ಸಿಂಪರಣೆ ಮಾಡೋ ಟೈಮ್ದಾಗ ನಿಮಗೆ ಹೂವ ಮಿಡಿ ಏನು ಉದುರಾತಾವಲ್ಲ ಅದ್ರ ಜೊತೆ ನ್ಯಾನೋ ಯೂರಿಯಾ ಒಂದು ಇರ್ಲಿ ಅಂತೇಳಿ ನ್ಯಾನೋ ಯೂರಿಯಾ ಮತ್ತೆ ಸರ್ ಏನು ಹೇಳಿದ್ರಲ್ಲ ಅದೇ ಈಗ ಹಾ ಪೌಡ್ರಿ ಮಿಲ್ಡ್ಯೂ ಬಂದಿತ್ತು, ಅವು ರೋಗಗಳು ಒಂದು ಒಂದು ಎಲೆ ಚುಕ್ಕಿ ರೋಗಗಳು ಏನು ಬಂದಿದ್ರಲ್ಲ ಅದಕ್ಕೆ ಸಾಪ ಮತ್ತು ನ್ಯಾನೋ ಯೂರಿಯಾ ಎರಡನೇದು ಕೊಟ್ಟಿವಿ. ತದನಂತರ ಇಮಾಮೆಕ್ಟಿನ್ ಬೆಂಜೋವೇಟ ಕಾಯಿ ಹುಳ ಒಂದ್ ಸ್ವಲ್ಪ ಏನಾದ್ರೂ ನಿಮಗೆ ಹಸಿರು ಕೀಡಿಯನ್ನು ಹತೋಟಿ ಮಾಡಲಿಕ್ಕೆ ಈ ತರ ಒಂದು ಈ ತಂತ್ರಜ್ಞಾನಗಳನ್ನ ನಿಮಗೆ ಮಿನಿಮಮ್ ಅಂದ್ರು ಒಂದು ಒಂದು ಹತ್ತು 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 ಏಳೆಂಟು ಸಲ ಬಂದಿರ್ಬೇಕ್ರಿ ನಮ್ಮ ವಿಜ್ಞಾನಿಗಳಲ್ಲಿ. ಆ ಥರ ಬಂದಿದ್ವಿ. ನೀವು ಇದ್ರೊಳಗೆ ಒಂದು ನೀವು ಕಾಳಜಿ ತಗೋರಿ, ಹೂ ಆಡತ್ತಿರ್ತೈತ್ಲ, ಹೂ ಆಡೋ ಟೈಮ್ದಾಗ ಭಾಳ ಹೂ ಮಗ್ಗಿ ಚಾಲು ಅದು ಒಂದ್ ಸ್ವಲ್ಪ ತೊಗರಿ ಕಡೆ ಲಕ್ಷ ಭಾಳ ಇಡ್ಬೇಕು.
ತತ್ತಿ ಹೆಂಗ್ ಗುರ್ತಾ ಹಿಡಿಬೇಕು ಅನ್ನೋದು ನಿಮ್ಗೆ ಎಲ್ಲರಿಗೂ ಹೇಳಿದ್ವಿ. ಹೌದು, ಅಗದಿ ಕಸಗಸಿಗತೆ ಸಣ್ಣಾಗಿರ್ತಾವ, ಬೂದಿ ಕಲರ್ ಇರ್ತಾವ, ಬ್ರೌನ್ ಕಲರ್ ಇರ್ತಾವ ನೋಡ್ರಿಲ್ಲ. ಅವನ್ನ ಗುರ್ತಾ ಹಿಡಿದು ಅದಕ್ಕೆ ಯಾವ್ದಪ್ಪ ಓವಿಸೈಡ್ ಎಲ್ಲ ಅಥವಾ ತತ್ತಿ ಸಾಯುವಂಥದ್ದನ್ನ ಹೊಡಿಬೇಕು. ಆಮೇಲೆ ಒಂದು ಬೇವಿನ ಎಣ್ಣೆ ತಗೋಬೇಕು. ತದನಂತರ ಇಮಾಮೆಕ್ಟಿನ್ ಬೆಂಜೋಯಿಟ್ ದಮ್ ಅದು ಅಂದ್ರೆ ಹಿಂಗೆ ಪ್ರತಿಯೊಂದೊಂದು ಹಂತಿಗೆ ಅವನ್ನ ಯಾವ ಥರ ಮಾಡ್ಬೇಕಂತೇಳಿ ನಮ್ಮ ವಿಜ್ಞಾನಿಗಳು ಇಲ್ಲೂ ನಿಮಗೆ ತರಬೇತಿ ಕೊಟ್ಟಿದ್ದೀವಿ. ನಮ್ಮ ಕೃಷಿ ವಿಜ್ಞಾನ ಕೇಂದ್ರಕ್ಕೂ ಒಂದು ಎಂಬತ್ತ ಎಪ್ಪತ್ತು ಮಂದಿ ಬಂದು ಅಲ್ಲೂ ಮಾಹಿತಿಯನ್ನು ತಗೊಂಡ್ರಿ. ಇದ್ರ ಜೊತೆಗಿನ ನಿಮಗೆ ಒಂದು ನಾ ಹೇಳಕ್ ಇಷ್ಟಪಡ್ತೀನಿ, ಬೆಳೆಗಳ ಈಗಿನ ದಿನದಾಗ ಮೊದಲದ ಗತಿ ಹಾಕಿ ಬಿಟ್ಟು ಅದಕ್ಕೆ ಕಸ ತೆಗಿಯಾಕ ಹೋಗುದು, ನೀರ್ ಹಾಸಕ ಹೋಗುದು ಅಂತ ಹಂಗಿಲ್ಲ.
ಬರ್ತೈತ್ರಿ.
ಯಾಕಂದ್ರೆ ವಾತಾವರಣ ನಿಮಗೆಲ್ಲ ಗೊತ್ತೈತಿ, ಕೆಡಾತವ. ಸ್ವಲ್ಪ ಅದ್ರ ಕಡೆ ನಿಮ್ಮ ಭೂಮಿ ಹೆಂಗತಿ, ವಾತಾವರಣ ಹೆಂಗತಿ, ನಾವೇನ್ ಮಾಡ್ಬೇಕು ಅನ್ನೋದನ್ನ ನೀವು ತಿಳ್ಕೊಂಡು ಸ್ವಲ್ಪ ಮಾಡ್ರಿ ಅಂತ ಹೇಳಿ ನನಗೆ ಒಂದ್ ಸ್ವಲ್ಪ ಇದು ಪದ್ಧತಿ ಪ್ರಾತ್ಯಕ್ಷಿಕೆ ಬಗ್ಗೆ ಮತ್ತು ನಮ್ಮ ಒಂದು ಈ ಫ್ರಂಟ್ ಲೈನ್ ಡೆಮಾನ್ಸ್ಟ್ರೇಷನ್ ಬಗ್ಗೆ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನಿಮಗೆ ವಂದಿಸಿ, ಇವಾಗ ಮುಖ್ಯ ಅತಿಥಿಗಳು.